ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ಡಿಸೈನ್ಗಳ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಒಂದಷ್ಟು ಹೊಸ ಡಿಸೈನಿನ ಸ್ಟಿಚಿಂಗ್ ಮಾಡಿದ್ದೀನಿ, ಅವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವೆಲ್ಲ ಬ್ಲೌಸ್ ನೋಡಿರಿ, ಒಂದೇ ವಾರದಲ್ಲಿ ನಾನು ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್ಗಳು ಇವು. ಹಾಗೆ ಇವೆಲ್ಲ ಫಿಕೋ ಫಾಲ, ಒಮ್ಮೆ ಈ ಥರ ಫಿಕೋ ಫಾಲ ಮಾಡಿಬಿಟ್ಟು ಇವನ್ನೆಲ್ಲನೂ ಕಸ್ಟಮರ್ಗೆ ಸಂಡೇ ಬರ್ರಿ ಅಂತ ಹೇಳಿದ್ದೀನಿ. ಸಂಡೇ ಬಂದರು ಎಲ್ಲನೂ ಕೊಡಬೇಕಾಗತ್ತೆ. ನಾನು ಸಂಡೇ ಎಲ್ಲ ಕೊಟ್ಟು, ಹಾಗೆ ಸಂಡೇ ಮಟ್ಟ ಎಷ್ಟಾಗ್ತಾವಲ್ಲ ಅಷ್ಟೆಲ್ಲ ಬ್ಲೌಸ್ಗಳನ್ನು ನಾನು ಎಲ್ಲರಿಗೂ ಸ್ಟಿಚಿಂಗ್ ಮಾಡಿ ಈಗ ಕಂಪ್ಲೀಟ್ ಮಾಡಿ ಎಲ್ಲರೂ ಕಸ್ಟಮರ್ ಕೊಡ್ತಾಯಿದ್ದೀನಿ. ಹಾಗೆ ಏನಿಲ್ಲ ಅಂತಂದರೂ ಕೂಡ ಇವ 30ರಿಂದ 40 ಬ್ಲೌಸ್ ಇರ್ಬೋದು ನನ್ನ ಅಂದಾಜು ಪ್ರಕಾರವಾಗಿ. ತೋರಿಸ್ಕೊಡ್ತೀನಿ ಯಾವ ಥರ ಡಿಸೈನ್ ಸ್ಟಿಚಿಂಗ್ ಮಾಡಿದ್ದೀನಿ, ಹೊಸ ಡಿಸೈನ್ ಸ್ಟಿಚಿಂಗ್ ಮಾಡಿದ್ದೀನಿ, ಮತ್ತು ಹೊಸ ಎಂಬ್ರಾಯ್ಡಿಂಗ್ ಮಾಡಿದ್ದೀನಿ. ಒಂದಷ್ಟು ಹಾಗೆ ರೌಂಡ್ ಕೊಳ್ಳೋದಾವ, ಒಂದಷ್ಟು ಡಿಸೈನ್ಸ್ ಅದಾವ, ಅವನ್ನೆಲ್ಲನೂ ಇದ್ರೊಳಗೆ ಸೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವೆಲ್ಲನೂ ಸ್ಟಿಚಿಂಗ್ ಮಾಡಿರೋಂಥ ಬ್ಲೌಸು, ಕಸ್ಟಮರ್ ಬ್ಲೌಸ್ಗಳು. ಸೊ ಈ ರೀತಿ ಎಲ್ಲನೂ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇವೆಲ್ಲನೂ ಕಸ್ಟಮರ್, ಯಾಕಂದರೆ ಒಮ್ಮೆ ಅವ್ರು ಕೊಟ್ಟೋಗಿರ್ತಾರೆ ಫಿಕ್ಕೋ ಫಾಲ, ಹಾಗೆ ಮತ್ತು ಸಾರಿ ಕುಚ್ಚು, ಇನ್ನೊಂದು ಸ್ವಲ್ಪ ಸಾರಿ ಕುಚ್ಚು ಕಟ್ಟಬೇಕು, ಒಂದಷ್ಟೇ ರೆಡಿ ಆಗಿದೆ, ಇನ್ನೂ ಕಟ್ಟಬೇಕು. ಅವ್ನು ಕಟ್ಬಿಟ್ಟು ಅವ್ರಿಗೆ ಸಂಡೇ ತಲುಪಿಸ್ತೀನಿ ಅಂತ ಹೇಳಿದ್ದೀನಿ. ಇವು ಉಳಿದಿದ್ದು ಏನು ಅರ್ಜೆಂಟ್ ಆಗ್ಯಾವಲ್ಲ ಅವನ್ನೆಲ್ಲಾನು ಅರ್ಜೆಂಟ್ ಆದದ್ದು ಸಂಡೇ ಬರ್ರಿ ಅಂತ ಹೇಳಿದ್ದೀನಿ. ಇನ್ನಷ್ಟು ಏನು ಉಳಿತಾವಲ್ಲ ಬಟ್ಟೆ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ಇವನ್ನೆಲ್ಲನೂ ಕೊಟ್ಟಿದ್ದೀನಿ. ಅವರು ಲೆಹಂಗಾ ಬ್ಲೌಸ ಕೊಟ್ಟಿದ್ದರು, ಅದ್ರ ಜೊತೆಗೆ ಒಂದು 8 ಬ್ಲೌಸ್ ಕೊಟ್ಟಿದ್ದರು. 8 ಬ್ಲೌಸ್ ಅವರು ಸ್ಟಿಚಿಂಗ್ ಮಾಡಿದ್ದೀನಿ. ಒಬ್ಬೊಬ್ಬರು ಕಂಪ್ಲೀಟ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ಕಸ್ಟಮರು ತುಂಬ ಜನ ಇರ್ತಾರೆ. ಹಾಗೆ ಅವ್ರು ಜನ ಬಂದಾಗ ಎಲ್ಲರದೂ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲರದು ಒಂದೇ ದಿವಸ ಹೊಲಿಲಿಕ್ಕೆ ಆಗೋದಿಲ್ಲ, ಬೇರೆ ಬೇರೆ ಕಸ್ಟಮರ್ದು ಎಲ್ಲನೂ ಸಮಾಧಾನ ಮಾಡಬೇಕಾಗತ್ತೆ. ಹಾಗೆ ಹೊಸ ಡಿಸೈನ್ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಡಿಸೈನಲ್ಲಿ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಬನ್ನಿ, ಇವಾಗ ತೋರಿಸ್ತೀನಿ ಯಾವ ಥರ ಡಿಸೈನ್ ಅಂತೇಳಿ. ಇದು ಡಿಸೈನ್ ನೋಡಿ ತುಂಬಾ ಚೆನ್ನಾಗಿ ಆಗಿದೆ, ಇಷ್ಟಪಡ್ತಾ ಇದ್ದಾರೆ ಎಲ್ಲರೂ, ಡಿಸೈನ್ ಇಷ್ಟಪಡ್ತಾ ಇದ್ದಾರೆ. ಇದು ಸಣ್ಣ ಡಿಸೈನ್ ಬಂದಿದೆ ತುಂಬಾ. ಇವಾಗ ಕಸ್ಟಮರ್ ಭಾಳ ಜನ ಇದೇ ಡಿಸೈನನ್ನು ಹಾಕಿಸ್ಕೊಳ್ತಾ ಇದ್ದಾರೆ ನೋಡಿ. ಡಿಸೈನ್ ತೋರಿಸ್ತಾ ಇದ್ದೀನಿ. ಇವು ಬ್ಲೌಸ್ ತುಂಬ ಅದಾವ. ನಾನು ಇವಾಗ ಇಡ್ಲಿಕ್ಕೂ ಟೇಬಲ್ ಎಲ್ಲ ತುಂಬಿದೆ ನೋಡಿರಿ. ಈ ಥರ ಎಲ್ಲನೂ ಒಮ್ಮೆ ಸ್ಟಿಚ್ ಮಾಡಿ ಒಮ್ಮೆ ಐರನ್ ಮಾಡಿಕೊಂಡು ಒಂದಷ್ಟು ಟೈಮ್ ಟೇಬಲ್ ಅಂತ ಹಾಕೊಳ್ತೀನಿ ನಾನು. ಅದೇ ಪ್ರಕಾರವಾಗಿನ ಸ್ಟಿಚಿಂಗ ಮತ್ತು ಏನಿದೆಲ್ಲ ಇದನ್ನೆಲ್ಲ ಎಲ್ಲನೂ ಮಾಡೋದು. ಇವಾಗ ನೋಡಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ತೆಗಿತೀನಿ ತಡ್ರಿ, ಇವೆಲ್ಲನೂ ಭಾಳ ಅದಾವ, ಇವೆಲ್ಲ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಇದು ಒಂದು ಡಿಸೈನ್. ಇದು ತುಂಬಾ ಇಷ್ಟಪಟ್ಟು ಮಾಡಿಸ್ತಾ ಇದ್ದಾರೆ. ತುಂಬಾ ನೀಟಾಗಿ ಬಂದಿದೆ ನೋಡಿ ಇದು ವರ್ಕ್, ತುಂಬಾ ಚೆನ್ನಾಗಾಗಿದೆ. ಇವು ಏನಿಲ್ಲ ಅಂತಂದರೂ ಇವಾಗ 10 ಬ್ಲೌಸನ್ನು ನಾನು ಡಿಸೈನ್ ಮಾಡಿಕೊಟ್ಟೆ. ಇದು ಏನಿದೆಲ್ಲ ಸಣ್ಣ ಡಿಸೈನ್ ಬಂದಿದೆ ಅಂತೇಳಿ ಕಸ್ಟಮರ್ ತುಂಬ ಜನ ಮಾಡಿಸ್ತಾ ಇದ್ದಾರೆ ಈ ರೀತಿ. ಇದು ಮತ್ತು ನಿಮಗೂ ಅಮೌಂಟು ಕಡಿಮೆ ಇದೆ ನೋಡಿರಿ. ಇದು ಈ ಅಮೌಂಟು ನಿಮಗೆ ಕಡಿಮೆನೇ ಇದೆ. ಇದು ಪ್ರೈಸನ್ನು ನಿಮಗೆ ವರ್ಕ್ ಪ್ರೈಸ್ ಕಡಿಮೆನೇ ಇದೆ. ಇದು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದು ನೋಡಿರಿ ಡಿಸೈನ್ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಹಿಂದ್ಗಡೆ ಬೋಟ್ ನೆಕ್, ಮುಂದ್ಗಡೆ ನಾರ್ಮಲ್ ನೆಕ್ ಇಟ್ಟಿದ್ದೀನಿ. ಸೊ ಈ ರೀತಿ ಡಿಸೈನ್ ಬಂದಿದೆ ನೋಡಿರಿ. ಇದು ತುಂಬಾ ಚೆನ್ನಾಗಿ ಬಂದಿದೆ, ಇಷ್ಟಪಟ್ಟು ಎಲ್ಲರೂ ಮಾಡಿಸ್ತಾ ಇದ್ದಾರೆ. ಇದು ಒಂದು ಡಿಸೈನ್ ಆಯಿತು. ಹಾಗೆ ಬೇರೆ ಬೇರೆ ಡಿಸೈನ್ ತೋರಿಸ್ತಾ ಇದ್ದೀನಿ ನಿಮಗೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಇದು ಒಂದು ನೋಡ್ರಿ, ಬ್ಯಾಕ್ ಈ ರೀತಿ ಡಿಸೈನ್. ಹಾಗೆ ಇದು ಹಿಂದ್ಗಡೆ ಬೋರ್ಡ್ ಥರ ನೆಕ್ಕು ನಾರ್ಮಲ್, ಮುಂದ್ಗಡೆ ನಾರ್ಮಲ್ ನೆಕ್ ಇಟ್ಟಿದ್ದೀನಿ. ಹಾಗೆ ಈ ಥರ ಮಹಾರಾಜ ಆನೆ ಮೇಲೆ ಹೋಗೋದು ಈ ಥರ ಡಿಸೈನ್ ಇದೆ. ಇದು ತುಂಬಾ ಚೆನ್ನಾಗಿ ಆಗಿದೆ ನೋಡ್ರಿ. ಬ್ಯಾಕ್ಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಸ್ಲೀವ್ ಈ ಥರ ಪಫ್ ಇಟ್ಕೊಂಡಿದ್ದೀನಿ. ಹೀಗೆ ಇದು ಪಫ್ ಸ್ಲೀವ್ ಇಟ್ಟಿದ್ದೀನಿ ನೋಡ್ರಿ. ಇದು ತುಂಬಾ ಚೆನ್ನಾಗಿ ಆಗಿದೆ. ಇವಾಗ ನೋಡ್ರಿ, ಮುಂದ್ಗಡೆ ಪ್ರಿಂಟ್ಸ್ ಕಟ್ಟಿಟ್ಟಿದ್ದೀನಿ. ಯಾವುದು ಓಪನ್ ಸಹ ನೋಡಿರಿ, ಈ ಥರ ಗ್ಯಾಪ್ ಬರ್ತಾ ಇಲ್ಲ, ಹೀಗೆ ಬರಬೇಕು ಬ್ಲೌಸ್ಗಳು ಯಾವಾಗೂ ಹೀಗೆ ಆಗ್ಬೇಕು ನೋಡಿರಿ. ಪ್ರಿಂಟ್ಸ್ ಕಟ್ಟಿಟ್ಟಿದ್ದೀನಿ. ಇದು ಒಂದು ಡಿಸೈನು, ಇದು ಹೊಸ ಡಿಸೈನ್ ನೋಡಿರಿ. ಇದು ಹೊಸ ಡಿಸೈನ್ ಏನಂದರೆ ಇವಾಗ ನಾನು ಹಾಕಿದ್ದೀನಿ, ಭಾಳ ಜನಕ್ಕೆ ಹಾಕಿರ್ಕಿಲ್ಲ. ನಂದು ಕೊಂದಕ್ಕೆ ಹಾಕಿದ್ದೆ. ಇವಾಗ ಕಸ್ಟಮರ್ ಇಷ್ಟಪಟ್ಟು ಇದು ಒಂದು ಹಾಕಿಸ್ಕೊಂಡಿದ್ದಾರೆ. ಇದು ಒಂದು ಡಿಸೈನ್ ಆಯಿತು. ಇನ್ನು ಅದಾವು ಬ್ಲೌಸ್ಗಳು ತೋರಿಸ್ತೀನಿ. ಇದು ರೆಗ್ಯುಲರ್ ಆಗಿ ಓಡ್ತಾ ಇದೆ ನೋಡಿರಿ, ಕಂಟಿನ್ಯೂ ಇದೆ ಬ್ಲೌಸ್. ಭಾಳ ಜನ ಈ ಥರ ಹಾಕಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಒಂದು ಡಿಸೈನು, ಇನ್ನೂ ಒಂದು ಇದಕ್ಕೆ ಇನ್ನೊಂದು ಮಾಡ್ಸ್ಯಾರ ಕಸ್ಟಮರ್. ಇದು ಒಂದು ಡಿಸೈನು, ಇದು ರೆಗ್ಯುಲರ್ ಆಗಿ ಹೋಗ್ತಾ ಇರುವಂಥ ಡಿಸೈನು ತೋರಿಸ್ತೀನಿ ನಾನು ನಿಮಗೆ ಕಂಟಿನ್ಯೂ ಯಾವುದು ಹೋಗ್ತಾ ಇದೆ ಡಿಸೈನ್ ಅಂತೇಳಿ. ಸೊ ಇನ್ನೂ ಒಂದು ಡಿಸೈನ್ ಹೊಸದು ಒಂದು ಕೊಂಡು ತೊಗೊಂಡಿದ್ದೀನಿ ಡಿಸೈನ್, ಅದು ಸ್ಟಿಚಿಂಗ್ ಆಗಿಲ್ಲ, ಬಟ್ ಹಾಗೆ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಇದೇ ಥರ ಇನ್ನೂ ಒಂದಿದೆ, ಇನ್ನೇ ಒಂದು ಇದು ಒಂದಿದೆ. ಇನ್ನೂ ಒಂದು ಬ್ಲೌಸೂ ಹೀಗೆ ರೆಡಿ ಆಗಿದ್ದಂಥ ಬ್ಲೌಸು ಒಂದಿದೆ, ತೋರಿಸ್ತೀನಿ ನಾನು ನಿಮಗೆ. ಸೊ ಎಲ್ಲನೂ ಐರನ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸೊ ಬ್ಲೌಸ್ಗಳು ನೋಡ್ತಾ ಇದ್ದೀನಿ. ಎಲ್ಲಿ ಇಲ್ಲೊಂದಿದೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಇವಾಗ ಇದೇ ಡಿಸೈನ್ ಮೂರು ಸೇಮ್, ಇದು ಕೆಳಗಡೆ ಇವನು ಹಚ್ಚಂತ ಹೇಳಿದರು. ಸೊ ಇವನು ಹಚ್ಚಿದ್ದೀನಿ ನೋಡಿ. ಇದು ಏನಿದೆಯಲ್ಲ ಈ ರೀತಿ ನೀಟಾಗಿ ಬರಬೇಕು. ಇದು ಏನಿದೆಯಲ್ಲ ನಿಮಗೆ ಈ ಥರ ನೀವು ಬೇಕಾದ್ರೆ ಆನ್ಲೈನ್ ಅಂದರೆ ಇದ್ರ ಬಗ್ಗೆ ಅಷ್ಟೇ ನಾನು ಆನ್ಲೈನ್ ಒಂದು 3 ಕ್ಲಾಸ್ ಮಾಡೋಕ್ಕಿದ್ದೀನಿ, ಫೀಸು ಕಡಿಮೆ ಇಟ್ಟಿದ್ದೀನಿ. ಈ ಥರ ಇವನ್ನೆಲ್ಲನೂ ಹಚ್ಚಬೇಕಾದ್ರೆ ಒಂದು 3 ಬ್ಲೌಸಿಂದಷ್ಟು ಯಾವ ಥರ ಹಚ್ಚಬೇಕು ಬೇರೆ ಬೇರೆ ಡಿಫ್ರೆಂಟಾಗಿ ನೀಟಾಗಿ ಬರುವ ಹಾಗೆ ಅದು ಒಂದು ಆನ್ಲೈನ್ ಕ್ಲಾಸ್ ತೊಗೊಳ್ತಾ ಇದ್ದೀನಿ ನೋಡಿರಿ. ಬೇಕಾದ್ರೆ ಅದಕ್ಕೆ ಜಾಯಿನ್ ಆಗ್ಬೋದು ನೀವು. ಏನೈತಲ್ಲ ಕ್ಲಾಸ್ ಇವ ಫೀನು ಕಡಿಮೆ ಇದೆ. ಈ ಕ್ಲಾಸಿಗೆ ಅಷ್ಟೇ ನಾನು ನಿಮಗೆ ಬರೀ ಇದೇನಿದೆಯಲ್ಲ ಗೊಂಡೆ ಈ ರೆಡಿ ಮಾಡೋದು ವಿಡಿಯೋ ಹಾಕ್ತೀನಿ. ಈ ಕ್ಲಾಸ್ ಇರ್ತಾವೆ, 3 ಕ್ಲಾಸ್ ಇರ್ತಾವೆ, 100 ರೂಪಾಯಿ ನೋಡಿರಿ. 3 ಕ್ಲಾಸಿಗೆ 100 ರೂಪಾಯಿ. ಇವಾಗ ಯಾವ ಥರ ಹಚ್ಚಬೇಕು, ಅಟ್ಯಾಚ್ ಮಾಡಬೇಕು, ಯಾವ ಥರ ನೀಟಾಗಿ ಬರಬೇಕು ಬ್ಲೌಸ್ ಅನ್ನೋದು ಬೇರೆ ಬೇರೆ ನಿಮಗೆ ತೋರಿಸ್ಕೊಡ್ತೀನಿ. ಇವನ್ನೆಲ್ಲ ಇವು ಏನಿದೆಲ್ಲ 3 ಪ್ಯಾಟರ್ನ್ ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡ್ಬೇಕಂತೇಳಿ. 100 ರೂಪಾಯಿ ಅಮೌಂಟ್ ನೋಡಿರಿ.
ಜುಲೈ 1ನೇ ತಾರೀಕು ಸ್ಟಾರ್ಟ್ ಆಗತ್ತೆ ನೋಡಿ.
ಬರೀ 3 ಕ್ಲಾಸ್ ಇರ್ತಾವೆ, 3 ಕ್ಲಾಸಿಗೆ 100 ರೂಪಾಯಿ ನೋಡಿರಿ ಫ್ರೆಂಡ್ಸ್. 3 ಕ್ಲಾಸ್ ಒಳಗೆ ನಿಮಗೆ ಎಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀವಿ. ಇದು ಒಂದು ನೋಡ್ರಿ, ಹೀಗೆ ಇರ್ತೈತಿ. ಇದು ಎಲ್ಲ ಇವನು ಬೇರೆ ಬೇರೆ ಯಾವ ಥರ ಅಟ್ಯಾಚ್ ಮಾಡಬೇಕು ಎಲ್ಲ ಅಂದರೆ ಗೊತ್ತಿರೋದಿಲ್ಲ ಪ್ರತಿಯೊಬ್ಬರಿಗೆ, ಯಾವ ಥರ ಅಟ್ಯಾಚ್ ಮಾಡಬೇಕಂತ ಗೊತ್ತಿರೋದಿಲ್ಲ, ಯಾವ ಥರ ಹಾಕಬೇಕು, ಇಲ್ಲಿ ಮೇಲ್ಗಡೆನೂ ಸ್ಟಿಚ್ ಕಾಣಬಾರ್ದು, ಯಾವ ಥರ ಮಾಡ್ಬೇಕಂತೇಳಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನಾನು. ಹಾಗೆ ಗೊಂಡೆ ಕಟ್ಟಬೇಕಾದ್ರೂ ನಿಮ್ಗೆ ಹೇಳ್ಕೊಡ್ತೀನಿ. ಇದ್ರೊಳಗೆ ಒಂದು ಗೊಂಡೆ ಆ್ಯಡ್ ಆಗಿರುತ್ತೆ, ಯಾವುದೋ ಬೇಬಿ ಕುಚ್ಚು ಒಂದು ಆ್ಯಡ್ ಆಗಿರುತ್ತೆ ನಿಮ್ಗೆ.
ಎರಡು ಇವು ಡಿಸೈನ್, ಒಂದು ಬೇಬಿ ಕುಚ್ಚ. ಬೇಬಿ ಕುಚ್ಚು ನಮಗೆ ನೀಟಾಗಿ ಬರಬೇಕಾದ್ರೆ ಯಾವ ಥರ ಬರುತ್ತಾ ಅನ್ನೋದು ಒಂದು ನಿಮಗೆ ಅದ್ರೊಳಗೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಅದು ಏನೈತಲ್ಲ, ದಾರನೂ ಕಡಿಮೆ ಹೋಗಬೇಕು, ಬೇಬಿ ಕುಚ್ಚನ್ನು ಜಾಸ್ತಿ ಕಾಣಬೇಕು ಫ್ರೆಂಡ್ಸ್. ಆ ರೀತಿ ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಬರೀ ಓನ್ಲಿ 100 ರೂಪಾಯಿ ನೋಡ್ರಿ. 100 ರೂಪಾಯಿ ನೀವು ಎಲ್ಲನೂ ಟಿಪ್ಸನ್ನು ತಿಳ್ಕೊಬೋದು. ಹೇಳ್ಕೊಡ್ತೀನಿ ಅದು ಯಾವ ಥರ ಅಂಥೇಳಿ. ಇಲ್ಲಿ ಗೊಂಡೆ ತೋರಿಸ್ತೀನಿ. ಅದು ಜಾಸ್ತಿ ಇವಾಗ ನೋಡಿ ಈ ರೀತಿ. ಇದು ಏನಿದೆಲ್ಲ ಇವಾಗ ಫಾಲ್ ಹಚ್ಚಿದ್ದೀನಿ, ಇನ್ನು ಕೈಯಲ್ಲಿ ಹಾಕಬೇಕು. ಈ ರೀತಿ ನೋಡ್ರಿ, ಇದು ಗೊಂಡೆನೂ ಜಾಸ್ತಿ ಹತ್ತಲ್ಲ. ಮತ್ತು ಈ ಥರ ನೀವು ಗೊಂಡೆ ಕಟ್ತಾ ಇದ್ರೆ, ಬೇಬಿ ಕುಚ್ಚು ಕಟ್ತಾ ಇದ್ರೆ ನೀವು ಏನಾಗ್ತಾ ಇರ್ತವೆ, ಮಲ್ಕೊಂಡ್ಬಿಡ್ತಾವ ಆ ರೀತಿ. ಅಂದರೆ ಇದು ಒಂದು ಟಿಪ್ಸ್ ಇದೆ, ಆ ಟಿಪ್ಸನ್ನು ನಿಮಗೆ ಹೇಳ್ಕೊಡ್ತೀನಿ. ಹೀಗೆ ಅಂದರೆ ನೀಟಾಗಿ ಬರಬೇಕು. ಇದೇನಿದೆಲ್ಲ ಬೇಬಿ ಕುಚ್ಚು ನೋಡ್ರಿ, ಇದು ಒಂದೇ ದಾರದಲ್ಲಿ ನಿಮಗೆ ಎರಡು ಸಾಡಿ ಆಗೋ ಹಾಗೆ ಆ ಥರ ಈ ಥರ ಡಿಸೈನ್ ಇದ್ದಾಗ. ಇಲ್ಪ ಅಂತಂದರೆ ನಿಮ್ದು ಒಂದೇ ಸಾರಿ ಒಳಗೆ ಎರಡು ಥರ ನಾವು ದಾರ ಹಾಕಿದ್ವು ಅಂತಂದ್ರೆ ಒಂದೇ ದಾರದಲ್ಲಿ ಮುಗಿಬೇಕು, ಜಾಸ್ತಿ ಕುಚ್ಚನ್ನು ಕಾಣಬೇಕು. ಈ ರೀತಿ ನೋಡ್ರಿ, ಹೀಗೆ ಇವೇನಿದೆಲ್ಲ ಕುಚ್ಚು ನೋಡ್ರಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಅವು ಜಾಸ್ತಿ ಇರುವುದಿಲ್ಲ. ನಿಮ್ದು ಕ್ಲಾಸ್ ಇದೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಇದ್ರ ಗೊಂಡೆದು ಒಂದು ಕ್ಲಾಸ್ ಇರುತ್ತೆ, ಇವು ಎರಡು ಕ್ಲಾಸ್ ಇರ್ತಾವೆ, ಮೂರು ಕ್ಲಾಸ್ ಇರ್ತಾವೆ. ಓನ್ಲಿ 100 ರೂಪಾಯಿ ನೋಡ್ರಿ ಫ್ರೆಂಡ್ಸ. 100 ರೂಪಾಯಿಗೆ ನೀವು ಟಿಪ್ಸ್ ತಿಳ್ಕೊಂಡು ನೀವೇನಿದೆಲ್ಲ ಮಾಡ್ಕೋಬೋದು ಫ್ರೆಂಡ್ಸ. ಮೂರು ಕ್ಲಾಸ್ ಇರ್ತಾವೆ, ಹೇಳ್ತಾ ಇದ್ದೀನಿ ಡೀಟೇಲ್ ಆಗಿ ಈ ಥರ. ಇನ್ನು ನಾವು ಗೊಂಡೆ ಕಟ್ಟಿದ್ದು ಡಿಸೈನ್ಗಳು ನಿಮಗೆ ತೋರಿಸ್ಕೊಡ್ತೀನಿ ಯಾವ್ಯಾವ ಅಂತೇಳಿ. ಇವಾಗ ಈ ಒಂದೇ ಫಿನಿಶಿಂಗ್ ಆಗಿರೋದು, ಅದಕ್ಕೆ ನಾನು ಹೇಳ್ತಾ ಇರೋದು. ಇದು ಫಾಲ್ ಕೈಯಲ್ಲಿಗೆ ಹಾಕಬೇಕು, ಕೈಯಲ್ಲಿಗೆ ಹಾಕಿ ಅವ್ರಿಗೆ ಕೊಟ್ಟು ಹಚ್ಕೊಡ್ಬೇಕು ಇದನ್ನು. ಈ ರೀತಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಟಿಪ್ಸ್ ಗೊತ್ತಿಲ್ಲ ಫ್ರೆಂಡ್ಸ್ ನಿಮ್ಗೆ, ಈ ಥರ ನೀಟಾಗಿ ಬರ್ಬೇಕಂತಂದ್ರೆ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ನಾನೇ ತಲೆ ಓಡಿಸಿ ಮಾಡಿರೋಂಥ ಇದು. ಯಾಕಂದ್ರೆ ನೀಟಾಗಿ ಬರಬೇಕಾದ್ರೆ ನಾವು ಏನಾರು ಮಾಡಬೇಕು. ಇಲ್ಲ ಅದು ಏನಾಗ್ತಾ ಇತ್ತು, ಗೊಂಡೆ ಕಟ್ಟಿದ ನಂತರ ನೀವು ಎಲ್ಲಾರ ಫೋಲ್ಡ್ ಮಾಡಿಟ್ಟಾಗ ಯಾವುದು ಅದು ಮಕ್ಕೊಂಡಂಗೆ ಆಗಿಬಿಡ್ತಿತ್ತು ಫ್ರೆಂಡ್ಸ್, ಫೋಲ್ಡ್ ಆಗಿಬಿಡ್ತಿತ್ತು. ಆ ರೀತಿ ಆಗಬಾರ್ದು, ನೀಟ್ ಆಗಬೇಕಿದೆ. ಬರೀ ನೀಟಾಗಿ ಕುಂದ್ರು ಬರಬೇಕಿದೆ. ನೀಟಾಗಿ ಬರಬೇಕಾದ್ರೆ ನಾವು ಇದು ಟಿಪ್ಸ್ ಐತಿ ಫ್ರೆಂಡ್ಸ್, ನಿಮಗೆ ಹೇಳ್ಕೊಡ್ತೀನಿ. ಸೊ ಈ ರೀತಿ ಇದೆ. ಮತ್ತು ಇನ್ನೂ ಡಿಸೈನ್ಸ್ ಅದಾವೆ ತೋರಿಸ್ತೀನಿ ನಾನು ನಿಮಗೆ. ಇವು ನೋಡ್ರಿ ಎಷ್ಟು ನೀಟ, ಇವೆಲ್ಲ ನೀಟಾಗಿ ಬರ್ಬೇಕಾದ್ರೆ ನಾವು ನಿಮ್ಗೆ ಹೇಳ್ಕೊಡ್ತೀನಿ. ಅಂದ್ರೆ ಇವು ಅಷ್ಟೇ ಅಲ್ಲ, ಗೊಂಡೆ ಬೇರೆ ಅದಾವ. ಮತ್ತು ಗೊಂಡೆಯು ಯಾವ ಥರ ಹಚ್ಚಬೇಕು ಎಲ್ಲನೂ ನಿಮಗೆ ಕೆಳಗಡೆ ಯಾವ ಥರ ಹಚ್ಚಬೇಕು, ಯಾವ ಥರ ಫಿನಿಶಿಂಗ್ ಬರ್ಬೇಕಂತೇಳಿ ಅದು ಕ್ಲಾಸ್ ಜೂನ್ 1ರಿಂದ ಸ್ಟಾರ್ಟ್, ಸಾರಿ ಜುಲೈ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡ್ರಿ. ಅದು ನೀವು ತೊಗೋಬೋದು, ಕ್ಲಾಸನ್ನು ತೊಗೋಬೋದು. ಜೂನ್ ಅಂತ ಹೇಳಿದೆ first friends, sorry friends, July 1ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ಡಿಸೈನ್. ಇವು ರನ್ನಿಂಗ್ ತುಂಬಾ ಇವು ರನ್ನಿಂಗ್ ಹೋಗ್ತಾ ಇದೆ ನೋಡಿರಿ. ಡಿಸೈನ್ ಎಲ್ಲನೂ ಜಾಸ್ತಿ ಇವನೇ ಹಾಕಿಸ್ತಾ ಇದ್ದಾರೆ, ಎಲ್ಲರೂ ಚೆನ್ನಾಗಿ ಆಗ್ತಾ ಇದ್ದಾವೆ. ಏನನ್ನ ಇವನೇ ಜಾಸ್ತಿ ಹಾಕಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನು ಡಿಸೈನ್ಸ್ ಭಾಳ ಅದಾವೆ, ನನ್ನ ಕೊಂಡು ತೊಗೊಂಥ ಡಿಸೈನು ಭಾಳ ಅದಾವೆ. ಇದು ಒಂದು ಡಿಸೈನ್ ಭಾಳ ಜನ ಹಾಕಿಸ್ತಾ ಇದ್ದಾರೆ, ಇದು ಜಾಸ್ತಿ ಹಾಕಿಸ್ತಾ ಇದ್ದಾರೆ. ಇದು ಡಿಸೈನ್ ನೋಡಿ, ಇದು ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ ಇದು ಡಿಸೈನ್. ಇದು ಏನಿದೆಲ್ಲ ಕಸ್ಟಮರು ಎಲ್ಲನೂ ಸ್ವಲ್ಪ ವಿಡಿಯೋ ಮಾಡೋ ಸಲುವಾಗಿ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದೀನಿ. ಆದರೆ ಸಂಡೇ ಬರ್ರಿ ಅಂತ ಹೇಳಿದೆ, ಯಾಕಂದರೆ ಎಲ್ಲ ಜಾಸ್ತಿ ಹೋದ್ರಿ ಇವಾಗ ಅರ್ಜೆಂಟ್ ಅರ್ಜೆಂಟ್ ಇದ್ದಿದ್ದು ಎಲ್ಲನೂ ನಿಮ್ಗೆ ತೋರಿಸೋ ಸಲುವಾಗಿ ನಾನು ಎಷ್ಟೋ ಇಟ್ಕೊಂಡು ಕುಂತಿದ್ದೆ. ಅರ್ಜೆಂಟ್ ಇದ್ದಿದ್ದು ಎಲ್ಲರೂ ಬಂದು ಬಂದು ಇಲ್ಲ ರೀ ಅಂದರೆ ನನಗೂ ಟೈಮ್ ಸಿಗಬೇಕಲ್ವ ಐರನ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ, ಹಾಗಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ಮಾಡೋ ಸಲುವಾಗಿ ಇದನ್ನ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನಿಮಗೆ ಇನ್ನೂ ಭಾಳ ಡಿಸೈನ್ ಇದ್ದು ಅನ್ನೋ ಫೋಟೋ ಹೊಡಿಲಿಕ್ಕೂ ಟೈಮ್ ಸಿಗಲಿಲ್ಲ ನನಗೆ, ಯಾಕಂದರೆ ಅರ್ಜೆಂಟ್ ಇದ್ದಿದ್ದು ಓದ್ಬಿಟ್ರು ಕಸ್ಟಮರ್. ಸೊ ಈ ರೀತಿ ನೋಡಿ ಡಿಸೈನ್, ಇದು ತುಂಬಾ ಇಷ್ಟಪಡ್ತಾ ಇದ್ದಾರೆ. ಇದು ಡಿಸೈನ್ ಲೈಟಾಗೆ ಬರ್ತೈತಲ್ಲ, ನೀಟ್ ಬರ್ತೈತಿ. ಮತ್ತು ಭಾಳ ಹಾರ್ಡ್ ವರ್ಕ್ ಇಲ್ಲ ಇದು. ತುಂಬ ಒಬ್ಬೊಬ್ರು ಹ್ಯಾಂಡ್ ಫುಲ್ ವರ್ಕ್ ಮಾಡಿಕೊಂಡು ಅದು ಭಾಳ ಇದ್ರ ಕಾಣ್ಬೇಕಂತೇಳಿ ಮಾಡ್ತಾ ಇರ್ತಾರೆ. ಆದರೆ ಮೀಡಿಯಮ್ ಬೇಕನ್ನೋರಿಗೆ ನಮಗೆ ಕಡಿಮೆ ಅಮೌಂಟ ಮತ್ತು ಕಡಿಮೆ ಪ್ರೈಸಲ್ಲಿನೂ ಬೇಕು, ಹಾಗೆ ಇದು ನೀಟಾಗಿ ವರ್ಕೂ ಬೇಕು, ಕಾಣ್ಬೇಕಂತೇಳಿ ಮಾಡಿಸ್ತಾ ಇರ್ತಾರೆ. ಈ ವರ್ಕಿಗೆ ತುಂಬಾ ಚೆನ್ನಾಗಿದೆ ನೋಡಿರಿ ಇದು ವರ್ಕ್, ಇದು ಒಂದು ವರ್ಕ್. ಸೊ ಇನ್ನೂ ಒಂದು ಬ್ಲೌಸ್ ಕಸ್ಟಮರ್ ಕೊಟ್ಟಾರ ಫ್ರೆಂಡ್ಸ್, ಅದು ಡಿಸೈನ ಅವ್ರು ಬಿಟ್ಟಿದ್ರು, ಅದನ್ನು ಹೇಳಿಸ್ಬಿಟ್ಟು ನಾನು ತೊಗೊಂಡಿದ್ದು ಅಂತ ಡಿಸೈನ್ ನೋಡ್ರಿ. ನಾನು ಕೊಂಡು ತೊಗೊಂಡಂಥ ಡಿಸೈನ್ ಮತ್ತು ಬೇರೆ ಅಂದರೆ ಇವಾಗ ಮಿಷನ್ ತೊಗೊಂಡಿರ್ತೀವಿ ಅಂತಂದ್ರೆ ಮತ್ತು ಖರ್ಚು ಇರ್ತಾವೆ ನಮ್ಮ, ಯಾಕಂದ್ರೆ ಕಸ್ಟಮರ್ ಡಿಸೈನ್ಗಳು ಬೇರೆ ಬೇರೆ ಬಿಡ್ತಾ ಇರ್ತಾರೆ, ಅವನ್ನೆಲ್ಲ ನಾವು ಡಿಸೈನ್ ಕೊಂಡು ತೊಗೋಬೇಕು. ಇದು ಒಂದು ಡಿಸೈನ್. ಸೊ ಇಲ್ಲಿ ಒಂದು ತೋರಿಸ್ತೀನಿ ನಾನು ನಿಮಗೆ ಹೊಸ ಡಿಸೈನ್. ಇದು ಒಂದು ಹೊಸ ಡಿಸೈನ್ ತೊಗೊಂಡಿದ್ದೀನಿ. ಇದು ನೋಡಿರಿ ಫ್ರೆಂಡ್ಸ್. ಇನ್ನು ಮದುವೆ ಬ್ಲೌಸ್ ಅದಾವ, ಅದು ಒಂದು ವಿಡಿಯೋ ಮಾಡ್ತೀನಿ, ಮದುವೆ ಬ್ಲೌಸ್ ಅದು ಸಪ್ರೇಟ್ ಮಾಡ್ತೀನಿ. ಇದು ಒಂದು ಡಿಸೈನ್ ನೋಡಿ, ಸ್ಲೀವ್ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದು. ಹಾಗೆ ಇದು ಏನಿದಿಲ್ಲ ಕಲರ್, ಇದಕ್ಕಿಂತ ಸ್ವಲ್ಪ ಡಾರ್ಕ್ ಸಾರಿ ಏನಾರು ಇತ್ತಂತಂದರೆ ನಂದೇ ಇದು ಸಾರಿ ಮೇಲೆ ಹಾಕೊಂಡ್ರಾಯ್ತು, ಇದು ಡಿಸೈನ್ ಚೆನ್ನಾಗಿದೆ. ನಂದೊಂದು ಬ್ಲ್ಯಾಕ್ ಸಾರಿ ಇತ್ತು, ಅದಕ್ಕೆ ನಾನು ಫಸ್ಟ್ ಆಫ್ ಆಲ್ ನಂದು ಹಾಕೊಂಡು ನೋಡಿದ್ರೆ ಅದು ಚೆನ್ನಾಗಿ ಆಯ್ತು ಅಂತಂದ್ರೆ, ಮತ್ತು ಅವ್ರದ್ದು ಫುಲ್ ಅಂದರೆ ಅದು ಸೀರೆ ಫುಲ್ ರಿಚ್ ಇತ್ತು, ಅವರೇ ನನಗೆ ಡಿಸೈನ್ ಬಿಟ್ಟಿದ್ರು, ನಮ್ಗೆ ಈ ಥರ ಡಿಸೈನ್ ಬೇಕು ಅಂತ ಹೇಳಿದರು. ಆದರೆ ಇದು ಟೈಮಿಂಗು ಭಾಳ ತೊಗೋತೈತಿ ಫ್ರೆಂಡ್ಸ್, ಮಿಷನ್ ಮೇಲೇನೋ ಒಂದು ದಿವ್ಸ ಇಡೀ ದಿವಸ ಬೇಕಾಗತ್ತೆ. ಇದು ಬೆಳಗ್ಗೆ ಹಾಕಿದ್ರೆ ಸಾಯಂಕಾಲನೂ ಮುಗೀತು ನೋಡ್ರಿ. ಹ್ಯಾಂಡ್ ವರ್ಕ್ ಫಿನಿಶಿಂಗ್ ಬಂದಿದೆ, ಇದು ಹ್ಯಾಂಡ್ ವರ್ಕ್ ಥರ ಫಿನಿಶಿಂಗ್ ಬಂದಿದೆ. ಇದು ಒಂದು ಬ್ಲೌಸು ಬೇರೆ ಲುಕ್ ಕೊಡ್ತೀನಿ. ಇವನ್ನೆಲ್ಲ ಮುತ್ತು ನಿಮಗೆ ಮುತ್ತು ಹಚ್ಚಬೇಕಾದ್ರೆ ಅದು ಟಿಪ್ಸ್ ಗೊತ್ತಿರೋದಿಲ್ಲ, ಇಲ್ಲೆಲ್ಲ ಮುತ್ತು ಹಚ್ಚಿನೂ ಒಂದು ನಿಮಗೆ ತೋರಿಸ್ಕೊಡ್ತೀನಿ, ಅದ್ರೊಳಗನೆ ಆ್ಯಡ್ ಆಗಿರುತ್ತೆ. ನೀವು ಏನು 100 ರೂಪಾಯಿ ಅಮೌಂಟ್ ಕೊಟ್ಟಿರ್ತೀರಲ್ಲ ಆನ್ಲೈನ್ ಕ್ಲಾಸಿಗೆ, ಅದು ಆನ್ಲೈನ್ ಕ್ಲಾಸಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇವೇನಿದೆಲ್ಲ ಇಲ್ಲೆಲ್ಲ ಮುತ್ತು ಹಚ್ಚೋದು ಒಂದು ಟಿಪ್ಸ್ ಇದೆ, ಅದನ್ನೆಲ್ಲನೂ ಹೇಳ್ಕೊಡ್ತೀನಿ. ಈ ರೀತಿ ಇದು ಹ್ಯಾಂಡ್ ವರ್ಕ್ ಫಿನಿಶಿಂಗ್ ಬರುತ್ತೆ, ಇದು ತೋರಿಸ್ಕೊಡ್ತೀನಿ ಇದು ಯಾವ ಥರ ಬರುತ್ತಾ ಅಂತೇಳಿ. ಒಂದು ಮುತ್ತು ಹಾಕಿ ನಿಮ್ಗೆ ಇಲ್ಲೆಲ್ಲ ಮುತ್ತು ಹಚ್ಚಿ ನಿಮ್ಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಇನ್ನೂ ತುಂಬಾ ನೀಟಾಗಿ ಕಾಣ್ತೈತಿ. ಹ್ಯಾಂಡ್ ವರ್ಕ್ ಇದೇನಿದೆಲ್ಲ ಆರಿ ವರ್ಕ್ ಗತೆನೇ ಫಿನಿಶಿಂಗ್ ಬರುತ್ತೆ. ಇದು ಏನಿದೆಲ್ಲ ತುಂಬಾ ನೋಡಿರಿ ಇಷ್ಟು ನೀಟಾಗಿದೆ ವರ್ಕ್. ಆದರೆ ಲೇಟ್ ಆಗುತ್ತೆ, ಲೇಟ್ ಆದರೂ ಪರವಾಗಿಲ್ಲ, ತುಂಬಾ ಡಿಸೈನ್ ಚೆನ್ನಾಗಿದೆ, ಇಷ್ಟ ಆಯಿತು ನನಗಿದೆ ಡಿಸೈನ್ ತುಂಬಾ ಇಷ್ಟ ಆಯಿತು. ಬ್ಯಾಕ್ ಸೈಡ್ ನೋಡಿರಿ, ಬ್ಯಾಕನ್ನು ತುಂಬಾ ಚೆನ್ನಾಗಿ ಬಂದಿದೆ ಇದು ವರ್ಕ್. ಇದು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡ್ರಿ, ಇದು ಈ ಥರ ಇದೆ ಡಿಸೈನ್. ಇದು ಇಷ್ಟ ಆಯಿತು ನನಗೆ. ಅವ್ರು ಬಿಟ್ಟಿದ್ದು ಇದ್ರೊಳಗೆ ಇದಿರಲಿಲ್ಲ, ನಾನು ಅವ್ರಿಗೆ ಹೇಳಿಸ್ಕೇರಿಂದ ಈ ಡಿಸೈನ್ ಹಾಕಿಕೊಡಿ ಅಂತ ಹೇಳಿದ್ದೆ. ಇಲ್ಲೆಲ್ಲ ಪ್ಲೇನ್ ಇತ್ತು ಅವ್ರು ಬಿಟ್ಟಂಥ ಡಿಸೈನ್. ನಾನು ಮತ್ತೆ ಇವು ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣ್ತೈತಲ್ಲ, ಅದಕ್ಕೆ ಇದು ಒಂದು ನಾನು ಡಿಸೈನ್ ಹಾಕಿದ್ರೆ ಇಲ್ಲೆಲ್ಲ ಮತ್ತು ಹ್ಯಾಂಡ್ ವರ್ಕ್ ಅಂದರೆ ಇವಾಗ ಮುತ್ತು ಹಚ್ಚಿದ್ನಂದ್ರೆ ತುಂಬಾ ಆರಿ ವರ್ಕ್ ಫಿನಿಶಿಂಗ್ ಬರುತ್ತೆ ನೋಡ್ರಿ. ಇಲ್ಲೆಲ್ಲನೂ ನಾನು ಬೇರೆ ಜೋತಾ ಬಿಡ್ತೀನಿ. ಇದು ಬ್ಲೌಸ್ ಫಿನಿಶಿಂಗ್ ಆದ ನಂತರ ನಿಮಗೆ ತೋರಿಸ್ತೇನೆ ಯಾವ ಥರ ಕಾಣುತ್ತಾ ಇದು ಅಂತೇಳಿ. ಹಾಗೆ ಇದು ಡಿಸೈನ್ ಒಂದು ಹೊಸ ಡಿಸೈನ್ ತೊಗೊಂಡಿದ್ದು. ಇನ್ನೂ ಒಂದು 2-3 ಡಿಸೈನ್ ಹೊಸವು ತೊಗೊಂಡಿದ್ದೀನಿ. ಅವು ಮದುವೆ ಬ್ಲೌಸ್ ಇನ್ನೂ ಫಿನಿಶಿಂಗ್ ಆಗಿಲ್ಲ ಫ್ರೆಂಡ್ಸ್. ಫಿನಿಶಿಂಗ್ ಆದ ನಂತರ ಅವತ್ತು ಒಂದು ಎಂಗೇಜ್ಮೆಂಟ್ ಬ್ಲೌಸ್ ಇದೆ, ಒಂದು ಇದ್ರ ಬ್ಲೌಸ್ ಇದೆ, ಅದನ್ನು ತೋರಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಮತ್ತು ಆನ್ಲೈನ್ ಕ್ಲಾಸಲ್ಲಿ ನಾನು ಇದೊಂದು ಹೇಳ್ಕೊಟ್ಟಿದ್ದೆ ನೋಡಿರಿ. ಇದು ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೊಸ ಡಿಸೈನನ್ನು ಹೇಳ್ಕೊಟ್ಟಿದ್ದೀನಿ ನನ್ನ ಕ್ಲಾಸದವರಿಗೆ. ಇದು ಹೊಸ ಡಿಸೈನನ್ನು ಅಂಬ್ರೆಲಾ ಜಾಕೆಟ್ ನಾವು ಬ್ಲೌಸ್ ಮೇಲೆ ವೇರ್ ಮಾಡ್ಬೋದು, ಹಾಗೆ ಏನೈತಲ್ಲ ಸಾರಿ ಮೇಲೂ ವೇರ್ ಮಾಡ್ಬೋದು. ಇದು ಒಂದು ಡಿಸೈನನ್ನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗಳಿಗೆ ಹೇಳ್ಕೊಟ್ಟಿದ್ದೀನಿ ನೋಡಿರಿ. ಇದು ಡಿಸೈನ್ ಹೊಸ ಡಿಸೈನ್.
ಇದು ನಾವು ಅಂಬ್ರೆಲಾ ಫ್ರಾಕ್ ಮೇಲೂ ವೇರ್ ಮಾಡ್ಬೋದು, ಸಾರಿ ಮೇಲೂ, ಪ್ಲೇನ್ ಸಾರಿ ಮೇಲೂ ವೇರ್ ಮಾಡ್ಬೋದು ನೋಡ್ರಿ. ಇದು ಹೀಗೆ ಇದೆ. ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಕಸ್ಟಮರ್ ನನಗೆ ಬೇಕಂತ ಹೇಳಿ ಮಾಡಿಸಿದ್ರು ಈ ಥರ ಡಿಸೈನ್. ಹಾಗೆ ನನ್ನ ಅವ್ರು ಹೊಸ ಡಿಸೈನ್ ಬೇಕಂತಂದ್ರು. ಇದೊಂದು ಹೊಸ ಫುಲ್ ರನ್ನಿಂಗ್ ಓಡ್ತಾ ಇದೆ ನೋಡಿ. ಈ ಥರ ಫುಲ್ ಇವಾಗ ಡಿಸೈನ್ ಜಾಸ್ತಿ ಮುತ್ತಿಂದ ಒಂದು ಬರ್ತೈತಿ ಫ್ರೆಂಡ್ಸ್, ಅದು ಹೆಣಿ ಬೇಕು ಮುತ್ತಿಂದ, ಅದು ತುಂಬಾ ಲೇಟ್ ಆಗುತ್ತೆ, ಅದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಅದು ಒಂದು ಮಾಡ್ತೀನಿ, ಸದ್ಯಕ್ಕೆ ಆಗ್ತಾ ಇಲ್ಲ ಇವಾಗ ಭಾಳ ಬಿಜಿ ಇರೋದ್ರಿಂದ. ಇದು ಒಂದು ಡಿಸೈನ್ ನೋಡಿರಿ, ಇದು ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ, ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ ಡಿಸೈನ್ ಕಾಣ್ತಿದೆ ಅಂತೇಳಿದು. ಸೊ ಇದು ಒಂದು ಪ್ಯಾಟರ್ನ್ ನಾನು ರೆಡಿ ಮಾಡಿದ್ದೀನಿ. ಸೊ ಇದು ಒಂದು ಡಿಸೈನ್ ನಿಮ್ಗೆ ತೋರಿಸಿದ್ದೀನಿ, ಮೊನ್ನೆ ಅಷ್ಟೇ ನಾನು ತೋರಿಸಿರೋದು. ಇದೊಂದು ಡಿಸೈನನ್ನು ಅಮೌಂಟ್ ಕೊಟ್ಟು ತೊಗೊಂಡಿರೋಂಥ ಡಿಸೈನ್. ಇದು ಬೇರೆ ಡಿಸೈನ. ಸ್ಲೀವ್ದು ಫಸ್ಟ್ ಅವ್ರದ್ದೇನು ಮಿಷಿನ್ ಐತಲ್ಲ, ಮಿಷನ್ದವ್ರು ಕೊಟ್ಟ ಜೊತೆನೇ ಸ್ಲೀವ್ ಇತ್ತು. ಆದರೆ ನನ್ನ ಸ್ಲೀವ್ ಅದು ಬೇರೆ ಇತ್ತು, ಸ್ಲೀವ್ ಹಾಕಲಿಲ್ಲ. ಇದೊಂದು ಡಿಸೈನ್ ಹಾಕ್ಕೊಂಡೆ. ಸೊ ಇದು ಬೋಟ್ ನೆಕ್, ಒಂದಷ್ಟು ಬೋಟ್ ನೆಕ್ ಸ್ಟಿಚಿಂಗ್ ಮಾಡಿದ್ದೀನಿ. ಉಳಿದಿದ್ದೆಲ್ಲ ಪ್ಲೇನ್ ಇದಾವೆ, ತೋರಿಸ್ತೀನಿ. ಇದು ಒಂದು ಮದುವೆ ಹುಡುಗಿ ಅಂತಂದಲ್ಲ, ಅದೊಂದು ಬ್ಲೌಸ್ ಇದೊಂದು ಅವ್ರದ್ದು ರೆಡಿ ಆಗಿದೆ. ಈಗ ಎಷ್ಟು ಅಂದ್ರೆ ಅರ್ಧಂಬರ್ಧ ರೆಡಿ ಆಗ್ಯಾವ, ಇನ್ನೂ ಹುಕ್ ಹಚ್ಚಿಲ್ಲ, ಇನ್ನೂ ಅವಕ್ಕೆಲ್ಲ ಬೀಡ್ಸ್ ಹಚ್ಚಬೇಕು. ಬೀಡ್ಸ್ ಅದು ಹಚ್ಚಿದ ನಂತರ ತೋರಿಸಿದ್ರೆ ಆಯ್ತು ಅಂತೇಳಿ. ಇದು ಫುಲ್ ಅಂದರೆ ಫಸ್ಟ್ ಟ್ರಯಲ್ ಮಾಡಿ ಅವ್ರಿಗೆ ನಾನು ನೋಡಿರುವಂಥ ಬ್ಲೌಸ್ ಇದು ವರ್ಕ್. ಇದು ತುಂಬಾ ಫಿಟ್ಟಿಂಗ್ ಆಯಿತು, ತುಂಬಾ ಚೆನ್ನಾಗಿ ಕುಂತಿದೆ ನೋಡ್ರಿ ಆ ಹುಡುಗಿ ಬ್ಲೌಸ್. ಇಷ್ಟಪಟ್ಲೋಕಿ, ತುಂಬಾ ಡಿಸೈನ್ ಇಷ್ಟ ಆಯ್ತು ಆಕೆಗೆ. ಇದು ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಇದು ಹೀಗೆ ಇದೆ ಡಿಸೈನ್. ಸೊ ತುಂಬಾ ಇದು ಭಾಳ ಜನ ಮಾಡಿಸಿದ್ರು ಇದನ್ನು ಡಿಸೈನ್ ಇಷ್ಟಪಟ್ಟು. ಇದು ಅಂದರೆ ನಿಮಗೆ ಅಮೌಂಟು ಕಡಿಮೆ, ಡಿಸೈನೂ ತುಂಬಾ ರಿಚಾಗಿ ಕಾಣ್ತಾ ಇದೆ ನೋಡಿ. ಇದು ಹೀಗೆ ಬಂದಿದೆ ಡಿಸೈನ್. ಇದು ಒಂದು ಡಿಸೈನ್. ಇದು ಮದುವೆ ಹುಡುಗಿವ ಅವು 4 ಬ್ಲೌಸ್ ಇದಾವೆ. ಎಂಗೇಜ್ಮೆಂಟದ್ದು ಹೊಸ ಡಿಸೈನ್ ಕೊಂಡು ತೊಗೊಂಡಿದ್ದೀನಿ, ಅದನ್ನು ಹೇಳ್ಕೊಡ್ತೀನಿ ನಾನು. ಇದು ನೋಡ್ರಿ ಎಂಗೇಜ್ಮೆಂಟ್ದು ಹುಡುಗಿದ ಗಾಗ್ರಾ ಮೇಲಿಂದ ಬ್ಲೌಸ್, ಮುಂದ್ಗಡೆ ಈ ಥರ ಡಿಸೈನ್. ಇವನ್ನೆಲ್ಲ ನಾವು ಇದು ಮಾಡ್ಕೊಂಡಿದ್ದೀನಿ. ಇದು ಬೇರೆ ಬೇರೆನೇ ಕೊಟ್ಟಿರ್ತಾರೆ ನೆಕ್ಕ, ನಾನು ರೆಡಿ ಮಾಡ್ಕೊಂಡು ಮಾಡ್ಕೋಬೇಕು. ಹೆಚ್ಚ ಕಡಿಮೆ ಕೊಟ್ಟಿರ್ತಾರೆ, ಅವನ್ನೆಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೋಬೇಕು. ಸೊ ಇದು ಒಂದು ಮದುವೆ ಹುಡುಗಿದ, ಇದು ಗಾಗ್ರಾ ಮೇಲಿಂದ ಬ್ಲೌಸ್ ನೋಡ್ರಿ. ಸೊ ಇದು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೋಡ್ರಿ, ನಾವು ಎಷ್ಟು ಪ್ರಾಬ್ಲಮ್ ಅಂತಂದ್ರೆ ಈ ವರ್ಕ್ ಕೊಟ್ಟಿರ್ತಾರೆ ಇವಾಗ ಅವ್ರು ಫುಲ್ ಡೀಪ್ ಕೊಟ್ಟಿರ್ತಾರೆ ನೆಕ್, ಅಷ್ಟು ಡೀಪ್ ಹಾಕಿದ್ರೆ ಬ್ಲೌಸ್ ಕೆಟ್ಟ ಹೋಗ್ತೈತಿ, ಮತ್ತು ಇದು ಫಿನಿಶಿಂಗ್ ಸರಿ ಕಾಣೋದಿಲ್ಲ. ಇವಾಗ ನಾವು ಇಲ್ಲಿ ಇಷ್ಟೇ ಇಟ್ಟು ಸ್ಟಿಚಿಂಗ್ ಮಾಡಿದ್ರು ಕೂಡ ಇಲ್ಲೆಲ್ಲಾನು ಬಟ್ಟೆಗೆ ಕಾಣ್ತಾ ಇತ್ತು. ಅದಕ್ಕೆ ಅದ್ರ ಮೇಲ್ಗಡೆ ನಾನು ಈ ರೀತಿ ಹೊಂದುವಂಗೆ ಲೇಸ್ ಕೊಟ್ಟು ಮತ್ತು ಇದೇನೈತಲ್ಲ ಲೇಸ್ ಇಲ್ಲಿ ಒಂದು ಹಚ್ಚಿದ್ದೀನಿ ನೋಡ್ರಿ, ಈ ಸಮೋಸ ಲೇಸ್ ಹಚ್ಚಿದ್ದೀನಿ. ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಕೊಟ್ಟಿರ್ತಾರೆ ಕಸ್ಟಮರ್, ಕೊಟ್ಟಂಗೆ ನಾವು ಮಾಡಿ ಕೊಟ್ಟರೆ ಅದು ಸರಿ ಅನಿಸೋದಿಲ್ಲ. ಯಾಕಂದ್ರೆ ಮತ್ತು ನಾವು ಏನೈತಲ್ಲ ಮತ್ತು ಡಿಸೈನ್ ಲುಕ್ ಕಾಣುವಂಗೆ ಮಾಡಬೇಕಾಗತ್ತೆ. ಈ ರೀತಿ ಗಾಗ್ರಾ ಮೇಲೆ ಮಾಡಿರುವಂಥ ಬ್ಲೌಸ್ ಇದು. ಇದು ಮುಂದುಗಡೆ ನೆಕ್ ಹಾಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಏನಾಗತ್ತಪ್ಪ ಅಂತಂದ್ರೆ ಇದು ಎಂಗೇಜ್ಮೆಂಟ್, ಸಾರಿ ಮದ್ವೆದು ಇನ್ನೊಂದಿದೆ. ಇದು ಎಂಗೇಜ್ಮೆಂಟದ್ದು, ಎಂಗೇಜ್ಮೆಂಟ್ ಬ್ಲೌಸ್ 2 ಬಂದವ, ಮದ್ವೆದ ಇನ್ನೂ ಒಂದಿದೆ. ಮದ್ವೆದ ಬ್ಲೌಸ್ನ ಸ್ಟಿಚ್ ಆಗಿಲ್ಲ, ಇನ್ನು ಅವ್ರು ಸಂಡೇ ಮಟ್ಟ ಟೈಮ್ ಇದೆ, ಅದಕ್ಕೆ ಸಂಡೇ ಮಟ್ಟ ಮಾಡಿದ್ರೆ ಆಯ್ತು. ಇನ್ನು ಭಾಳಷ್ಟು ಕಟಿಂಗ್ ಮಾಡಿ ಇಟ್ಟಿದ್ದೀನಿ, ಸಂಡೇ ಮಟ್ಟನೂ ಎಲ್ಲನೂ ಮಾಡಬೇಕು ನಾನು. ಇದೊಂದು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಇವು ನೋಡ್ರಿ, 3 ಬ್ಲೌಸ್ ಕೊಟ್ಟಾರ ಕಸ್ಟಮರ್. ಇನ್ನು ಇಲ್ಲಿ ಇನ್ನು ಹಚ್ಚಬೇಕು, ಬಟನ್ಸ್ ಹಚ್ಚಬೇಕು ನೋಡ್ರಿ, ಇನ್ನೂ ಆಗಿಲ್ಲ. ಸೊ ಇದು ಹುಕ್ ಅಷ್ಟು ಹಚ್ಚಿದ್ದೀನಿ. ಬಟನ್ಸ್ ಅಂದರೆ ಸೇಮ್ ಐತಿ, ಇದು 3 ಬ್ಲೌಸ್ ಸೇಮ್ ಕೊಟ್ಟಾರ ಅವ್ರ ಫ್ರೆಂಡ್ಸ್ ಕೂಡಿ. ಇನ್ನು 2 ಬ್ಲೌಸ್ ಕಟಿಂಗ್ ಮಾಡಿ ಇಟ್ಟಿದ್ದೀನಿ, ಅವು 2 ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಅದು ಮಾಡಿದ ನಂತರ ತೋರಿಸ್ಕೊಡ್ತೀನಿ 2 ಬ್ಲೌಸ್. ಮತ್ತು ಅವ್ರ ಕಸ್ಟಮರ್ ಇವಾಗ ಏನೈತಲ್ಲ ಸೇಮ್, ಇವಾಗ ಅವ್ರದ್ದೇನೋ ಫಂಕ್ಷನ್ ಅಂದರೆ ಇವಾಗ ಪಾರ್ಟಿ ಇದು ಮಾಡ್ತಾ ಇರ್ತಾರೆ, ಸೇಮ್ ಸೇಮ್ ಹಾಕೋತಾ ಇರ್ತಾರೆ. ಅದೇ ರೀತಿ ಇವಾಗ ಇದು ಇವು 2 3 ಕೊಟ್ಟಾರ. ಹಾಗೆ ಇದು ಒಂದು ಸ್ಟಿಚಿಂಗ್ ರೆಡಿ ಆಗಿದೆ. ಇನ್ನು ಇಲ್ಲಿ ಬಟನ್ಸ್ ಒಮ್ಮೆ ಹಚ್ಚಿದ್ರೆ ಆಯ್ತು ಅಂತೇಳಿ ಹಚ್ಚಿಲ್ಲ ನೋಡಿ. ಈ ರೀತಿ ರೌಂಡ್ ಮಾಡಿಕೊಂಡು ನೆಕ್ಕಿಗೆ ಸ್ಲೀವ್ ಈ ರೀತಿ ಇದೆ. ಸೊ ಇದೇನಿದೆಯಲ್ಲ ಇವಾಗ ಬೆಳಗ್ಗೆ ಅಷ್ಟೇ ನಾನು ಸ್ಟಿಚಿಂಗ್ ಮಾಡಿರುವಂಥ ಬ್ಲೌಸ್ ಇದು. ಅದಕ್ಕೆ ಇನ್ನು ಅವು 2 ಸ್ಟಿಚಿಂಗ್ ಮಾಡಬೇಕು. ಇವತ್ತು ಬರ್ತಾರೆ ಒಯ್ಲಿಕ್ಕೆ ಅವರು, ಇವತ್ತು ಡೇಟ್ ಕೊಟ್ಟಿರು ಒಯ್ತೀವಿ ಅಂತ ಹೇಳ್ಯಾರ. ಇದು ನೋಡ್ರಿ ಮುಂದ್ಗಡೆ ಪ್ರಿನ್ಸ್ ಕಟ್ ಹಾಗೆ ಪಂಚ್ ನೆಕ್, ಮೇಲ್ಗಡೆ ಬೋಟ್ ನೆಕ್ ಮಾಡಿ ರೌಂಡ್ ಮಾಡಿದ್ದೀನಿ. ಈ ರೀತಿ ಬೇಕಂತ ಹೇಳಿದ್ರು ಅವರ, ಹೀಗೆ ಮಾಡಿದ್ದೀನಿ. 3 ಬ್ಲೌಸ್ ಹೀಗೆ ಕೊಡಬೇಕು. ನಾನು 2 ಬ್ಲೌಸ್ ಏನು ಕಟಿಂಗ್ ಮಾಡಿಟ್ಟಿದ್ದೀನಿ, ಒಂದು ಬ್ಲೌಸ್ ಅರ್ಧ ಆಗಿದೆ. ಇವಾಗ ವಿಡಿಯೋ ಮಾಡೋ ಸಲುವಾಗಿ ನಾನು ಮಾಡಿದ್ರೆ ಸಾಯಂಕಾಲ ಕೊಡಬೇಕು ಅವ್ರಿಗೆ. ನೈಟ್ 8 ಗಂಟೆಗೆ ಹೇಳಿದ್ದೀನಿ ಬಂದು ಒಯ್ಯಿರಿ ಅಂತೇಳಿ. ಸೊ ಟೈಮಿಂಗ್ ಕೊಟ್ಟಿದ್ದೀನಿ. ಇವೆಲ್ಲನೂ ಬ್ಲೌಸ್ ನೋಡ್ರಿ. ಇದು ಬೋಟ್ ನೆಕ್, ಇದು ಬೋಟ್ ನೆಕ್ ಹೇಳಿದ್ರು ಅವರು, ಬೋಟ್ ನೆಕ್ ಮಾಡಿದ್ದೀನಿ ನೋಡ್ರಿ. ಇವರು ಬ್ಲೌಸ ಒಮ್ಮೆ ಕೊಟ್ರೆ 6 ಅಥವಾ 7 ಬ್ಲೌಸ್ ಕೊಡ್ತಾರೆ, ಈ ರೀತಿ ಕೊಟ್ಟಿರ್ತಾರೆ ಕಸ್ಟಮರ್. ಸೊ ಒಂದೇ ಅಳ್ತೀವಾದ್ರೆ ಒಮ್ಮೆ ನಾವು ಕಟಿಂಗ್ ಮಾಡಿ ಇಟ್ಕೊಂಡು ಆಮೇಲೆ ಸ್ಟಿಚಿಂಗ್ ಮಾಡ್ಬೋದು, ಅದು ಒಂದು ಈಸಿ ಆಗುತ್ತೆ ನೋಡ್ರಿ. ಸೊ ಅದೇನೈತಲ್ಲ ನನಗೆ ಆದಷ್ಟು 4 ಅಥವಾ 5 ಹಿಂಗೆ ಕಟಿಂಗ್ ಮಾಡ್ಕೊಳ್ತೀನಿ, ಮತ್ತೆ ಬೇರೆದವ್ರು ಅಡ್ಜಸ್ಟ್ ಮಾಡಿ ಹೊಲಿಬೇಕಾರ್ತೈತಿ. ಈ ರೀತಿ ನೋಡಿ ಇದು ಬೋಟ್ ನೆಕ್ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದು ಸಿಲ್ವರ್ ಬಾರ್ಡರ್ ಬಂದಿತ್ತು, ಅದಕ್ಕೆ ಸಿಲ್ವರ್ ಕಲರ್ ಲೇಸನ್ನು ಹಚ್ಚಿದ್ದೀನಿ ನಾ ಇದಕ್ಕೆ. ಇಷ್ಟು ಆಯಿತು. ಇನ್ನು ಅಂದರೆ ಇವಾಗ ಪಫ್ ಸ್ಲೀವ್, ಇದು ಒಂದು ಪಫ್ ಸ್ಲೀವ್ ನೋಡ್ರಿ, ಇದು ಒಂದು ಪಫ್ ಸ್ಲೀವ್. ಅದೇ ಹೇಳಿದ್ನಲ್ಲ ಎಂಗೇಜ್ಮೆಂಟ್ ಇದೆ ಅಂತೇಳಿ ಅವ್ರು 8 ಬ್ಲೌಸ್ ಕೊಟ್ಟಾರ. ಇವನ್ನೆಲ್ಲನೂ ಅವರೇ ಸ್ಟಿಚಿಂಗ್ ಮಾಡಿರೋದು, ಮಾಡಿಸಿರೋದು. ರೌಂಡ್ ನೆಕ್ ಹಾಗೆ ಬೇರೆ ಬೇರೆ ಎಲ್ಲನೂ ಹೇಳ್ಯಾರ, ಅವನ್ನೆಲ್ಲನೂ ಮಾಡಿದ್ದೀನಿ. ಇನ್ನೂ ಏನಿತ್ತಲ್ಲ ಬ್ಲೌಸ್ಗಳು ಎಲ್ಲನೂ ಇವು ರೌಂಡ್ ಮತ್ತು ಇವೆಲ್ಲನೂ ಏನದಲ್ಲ ಫ್ರೆಂಡ್ಸ್, ಇವೆಲ್ಲನೂ ಏನದಲ್ಲ ರೌಂಡ್ ನೆಕ್ ಅದಾವ ನೋಡ್ರಿ. ಇವೆಲ್ಲನೂ ಆಲ್ಮೋಸ್ಟ್ ಅಲ್ ಅಂತಂದರೆ ಡಿಸೈನ್ ಅಂತಂದರೆ ಇದೊಂದೇ ಇರ್ಬೋದು. ಬೋಟ್ ನೆಕ್ ಅಂದ್ರೆ ಇವೆಲ್ಲನೂ ಐರನ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇದು ಒಂದು ನಿಮಗೆ ಬೋಟ್ ನೆಕ್ ಇದೆ ಫ್ರೆಂಡ್ಸ್, ಎಲ್ಲನೂ ಇವರು ಐರನ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಒಂದು ನಿಮಗೆ ಈ ಥರ ಇದು ಬೋಟ್ ಚೇಂಜ್ ಇದೆ, ತೋರಿಸ್ತೀನಿ. ಇದು ಬೋಟ್ ನೆಕ್ ಈ ರೀತಿ ಇದೆ ನೋಡ್ರಿ. ಬೋಟ್ ನೆಕ್ ಇಟ್ಟು ಇದೇನಿದೆಯಲ್ಲ ಹಾಗೆ ದಾರ ಬಿಟ್ಟಿದ್ದೀನಿ, ಕಟ್ ಮಾಡಬೇಕು ಫ್ರೆಂಡ್ಸ. ಸೊ ಇಲ್ಲೇನಿದೆಯಲ್ಲ ಈ ರೀತಿ ಬೋಟ್ ನೆಕ್ಕಿಗೆ ಈ ಥರ ಡಿಸೈನ್ ಮಾಡಿದ್ದೀನಿ. ಹಿಂದ್ಗಡೆ ಬೋಟ್ ನೆಕ್ಕಿಗೆ ಸೇಪ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇದು ಇಷ್ಟು ಡಿಸೈನ್ ಇದೆ ನೋಡ್ರಿ, ಇದು ಬೋಟ್ ನೆಕ್. ಸೊ ಇವೆಲ್ಲನೂ ಏನಿದಾವಲ್ಲ ಇವಷ್ಟು ಬ್ಲೌಸ್ಗಳು ಎಲ್ಲನೂ ರೌಂಡ್ ನೆಕ್ಕೇನೆ ಅದಾವ ನೋಡ್ರಿ. ಇವೆಲ್ಲನೂ ರೌಂಡ್ ನೆಕ್ ಅದಾವು, ಇವೆಲ್ಲನೂ ರೌಂಡ್ ನೆಕ್ ಅದಾವ ನೋಡ್ರಿ. ನಿಮಗೆ ಬೇರೆ ಡಿಸೈನ್ ತೋರಿಸ್ಬೇಕಂದ್ರೆ ಇವಷ್ಟು ಡಿಸೈನ್ ಮಾಡಿದ್ದೀನಿ. ಇವೆಲ್ಲನೂ ಈ ಥರ ಹೀಗೆ ಇವೆಲ್ಲನೂ ಏನದಲ್ಲ ಫ್ರೆಂಡ್ಸ್, ಇವೆಲ್ಲನೂ ಈಗ ನಾ ಟೊಮೆಟೊ ಏನು ತೋರಿಸಿದೆ ಅವು ಬ್ಲೌಸ್ಗಳು ಡಿಸೈನ್ ಬಿಟ್ಟು ಇವೆಷ್ಟು ಬ್ಲೌಸ್ ಅದಾವ. ಇವು ನಿಮಗೆ ಎಣಿಸ್ತೀನಿ ಎಷ್ಟು ಬ್ಲೌಸ್ ಅದಾವ ಅಂಥೇಳಿ.
ಇವಾಗ 1, 2, 3, 4, ಇದೊಂದು ಐತಿ. ಸಾರಿ ಫ್ರೆಂಡ್ಸ್, ಇಲ್ಲೊಂದು ವರ್ಕಿಂದಿದೆ. ಇವೆರಡು ವರ್ಕಿನ ಅದಾವೆ, ಇವನ್ನ ತೋರಿಸ್ತೀನಿ ಫ್ರೆಂಡ್ಸ್. ಇವೆರಡು ವರ್ಕಿನ ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. 1, 2, 3, 4, ಇದೊಂದಿದೆ ಫ್ರೆಂಡ್ಸ್. 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23 ಬ್ಲೌಸ. 23, ಇದೊಂದು ಫ್ರೆಂಡ್ಸ್. 24, 24, 24 ಫ್ರೆಂಡ್ಸ್. 25, 26, 27, 28, 29, 30, 31, 32, 33, 34, 35, 36, 37, 38, 39, 40. ಏನಿದಲ್ಲ ಫ್ರೆಂಡ್ಸ, 40 ಬ್ಲೌಸ ನೋಡ್ರಿ ಕಸ್ಟಮರ್ದು. ಇನ್ನು ಇಲ್ಲಿ 42, 42, 42, ಇದು ಒಂದು 43, 43 ಬ್ಲೌಸ್ ಸ್ಟಿಚಿಂಗ್ ಆಗ್ಯಾವ. ಸೊ ಹಾಗೆ ಇನ್ನು ಅದಾವ, ಇನ್ನೂ ಹುಕ್ಕಿಸ್ತಾ ಇದ್ದೀನಿ. ಒಂದಷ್ಟು ಹುಕ್ಕ ಇನ್ನೂ ಕೈಯಲ್ಲಿ ಇದಾವ, ಐರನ್ ಮಾಡಬೇಕು, ಇನ್ನು ಭಾಳಷ್ಟು ಅದಾವ. ಇಲ್ಲಿ ಹೊಸ ಡಿಸೈನ್ ಅಂದರೆ ಇವಷ್ಟು ನಿಮಗೆ ತೋರಿಸಿದ್ದೀನಿ. ಸೊ ಇನ್ನು ಇಲ್ಲಿ ತೋರಿಸ್ತೀನಿ ಫ್ರೆಂಡ್ಸ. ಇವು ಇದು ಹೇಳ್ತಾ ಇದ್ದಲ್ಲ, ಇದು ಡಿಸೈನ್ ಭಾಳ ಓಡ್ತಾ ಇದೆ ಅಂತೇಳಿ ಇದು ಒಂದು ಡಿಸೈನ. ಹಾಗೆ ಮತ್ತು ಇದು ಒಂದು ಡಿಸೈನ್ ಹಾಕಿದೆ ನೋಡಿರಿ ಫ್ರೆಂಡ್ಸ. ಇದು ಒಂದು Blouse design, ಇದು ತುಂಬಾ ಚೆನ್ನಾಗಿ ಆಗಿದೆ ನೋಡಿರಿ ಡಿಸೈನ್. ಇದು ಒಂದು ಡಿಸೈನ. ಸೊ ಸ್ಲೀವ್ಗೆ ಈ ಥರ ಬಂದಿದೆ ನೋಡಿರಿ. ಇದು ಇಷ್ಟ ಆಯಿತು ನೋಡಿರಿ, ನನಗೂ ತುಂಬಾ ಇಷ್ಟ ಆಯಿತು. ಸ್ಲೀವ್ಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ಏನಿದೆಯಲ್ಲ ಬ್ಯಾಕ್, ಇದು ಒಂದು ಬೋಟ್ ನೆಕ್, ಹಿಂದೆ ನಾರ್ಮಲ್ ನೆಕ್ ಇದೇನಿದೆಲ್ಲ. ಸೊ ಈ ರೀತಿ ಡಿಸೈನ್ ನೋಡ್ರಿ, ಇದು ತುಂಬಾ ಇಷ್ಟ ಆಗಿದೆ ನನಗೆ. ಇದು ಡಿಸೈನ ತುಂಬಾ ಇಷ್ಟ ಆಗಿದೆ. ಇಷ್ಟು ಡಿಸೈನ್ ಅದಾವ, ಇಷ್ಟು ಸ್ಟಿಚಿಂಗ್ ಮಾಡಿದ್ದೀನಿ. ಹಾಗೆ ಹೇಳ್ತಾ ಇದ್ರು ನೀವು ಜಾಸ್ತಿ ಯೂಟ್ಯೂಬ್ ಹಾಕ್ತಾ ಇಲ್ಲ ವಿಡಿಯೋಗಳು ಅಂತೇಳಿ. ಟೈಮ್ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ಇರೋದ್ರಿಂದ. ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ ಹಾಕಬೇಕಂತೇಳಿ. ನೀವು ಅನ್ಬೋದು, ಅಂದರೆ ಇವಾಗ ನಿಮಗೂ ಡಿಸೈನ್ ಯೂಸ್ ಆಗುತ್ತೆ ಅಂತೇಳಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಬೇರೆ ಬೇರೆ ಕಮೆಂಟ್ ಹಾಕ್ತಾ ಇರ್ತಾರೆ, ದಯವಿಟ್ಟು ಆ ಥರ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇಷ್ಟ ಆದವರು ಡಿಸೈನ್ ನೋಡಿ ಮಾಡ್ಕೋಬೋದು. ಅದಕ್ಕಾಗಿ ನಾನು ಡಿಸೈನನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವೇನು ಕಟಿಂಗ್ ಅದು ಹಾಕ್ತಾ ಇಲ್ಲ ಅಂತೇಳಿ ನಾನು ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಇನ್ನೊಂದಷ್ಟು ನನ್ನ ಅಂದರೆ ನನ್ನ ಬೇರೆ ಬೇರೆ ಟಾರ್ಗೆಟ್ ಅದಾವಲ್ಲ, ಅವನ್ನೆಲ್ಲ ನಾನು ರೀಚ್ ಆಗಬೇಕಲ್ಲ, ಅದಕ್ಕೆ ನಾನು ಟೈಮ್ ತೊಗೊಂಡು ಎಲ್ಲನೂ ಈಗ ಸ್ಟಿಚಿಂಗ್ ಮಾಡಬೇಕು. ಇನ್ನೂ ಏನಿಲ್ಲ ಅಂದರೂ ಒಂದು ಅರ್ಜೆಂಟ್ ಕೊಡುವಂಥ ಬ್ಲೌಸ್ ಇನ್ನು ಇವತ್ತು ಬ್ಲೌಸ್ ಸ್ಟಿಚಿಂಗ್ ಅದಾವ. ಇನ್ನೇನಿಲ್ಲ, ನಂದು ಸೋಮವಾರದಿಂದ ಮಂಗಳವಾರದಿಂದ ಹೋಗಬೇಕಾಗತ್ತೆ ಕ್ಲಾಸಿಗೆ. ಅದಕ್ಕೆ ನಾನು ಮಂಗಳವಾರ ತನಕನೂ ಎಲ್ಲನೂ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಸ್ಟಿಚಿಂಗ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟು ಅಂದ್ರೆ ಅರ್ಜೆಂಟ್ ಕೊಡುವಂಥ ಬ್ಲೌಸ್ಗಳು ಇನ್ನೂ 50 ಅದಾವ. ಆದಷ್ಟು ಬೇಗನೆ ನಾನೆಲ್ಲ ಸ್ಟಿಚಿಂಗ್ ಮಾಡಿ ಮತ್ತು ಅವನು ನಿಮಗೆ ಡಿಸೈನ್ ಶೇರ್ ಮಾಡ್ತೀನಿ. ಮದುವೆ ಬ್ಲೌಸ್ ಆಯಿತು, ಬೇರೆ ಬೇರೆ ಡಿಫ್ರೆಂಟ್ ಎಲ್ಲನೂ ಬೇರೆ ಬೇರೆ ಕೊಟ್ಟಾರ, ಹೊಸ ಹೊಸ ಡಿಸೈನ್ ಕೊಟ್ಟಾರ, ಅವನು ಶೇರ್ ಮಾಡ್ತೀನಿ.
ಇವಾಗ ಇಷ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿರಿ. ಇಷ್ಟೆಲ್ಲ ಡಿಸೈನ ಇಷ್ಟೆಲ್ಲ ಇದು ಮಾಡ್ಬೇಕಾದ್ರೆ ಎಷ್ಟು ಶ್ರಮ ಬೇಕಾಗತ್ತೆ ಫ್ರೆಂಡ್ಸ. ಇಷ್ಟೆಲ್ಲ ನಾವು ಕೆಲಸ ಮಾಡ್ತೀವಿ, ಆದರೂ ಕೂಡ ಒಮ್ಮೊಮ್ಮೆ ಏನಾಗ್ತಾ ಇರ್ತೈತಿ, ನಮಗೆ ಇಷ್ಟೆಲ್ಲ ಕೆಲಸ ಮಾಡಿದರೂ ಕೂಡ ನೆಮ್ಮದಿ ಅನ್ನೋದು ಅಂದರೆ ಇವಾಗ ನೀವು ನೋಡೋರಿಗೆ ಅಷ್ಟೇ ಚೆನ್ನಾಗಿ ಕಾಣ್ತೈತಿ. ನಮ್ಮ ಬಿಸ್ನೆಸ್ ಆಯಿತು, ಏನೋ ಒಂದು ಕೆಲಸ ಆಯಿತು, ತುಂಬಾ ಹಾರ್ಡ್ ವರ್ಕ್ ಇರ್ತೈತಿ. ಮನೆ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ನಾವು ಕೆಲಸ ಮಾಡಬೇಕಪ್ಪ ಅಂತಂದ್ರೆ ತುಂಬಾ ತಾಳ್ಮೆ ಬೇಕು. ಯಾವಾಗೂ ನಮ್ಮ ತಾಳ್ಮೆ ಇದ್ರೇನೆ ಆಗೋದು ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ. ಇವಾಗ ಒಬ್ಬರು ತಾಳ್ಮೆ ಅನ್ನೋದು ಇರ್ತಾ ಇರೋದಿಲ್ಲ. ಯಾಕಪ್ಪ ಅಂತಂದರೆ ಇವಾಗ ಎಷ್ಟೋ ನಾವು ಇದನ್ನು ಮಾಡಿದರೂ ಕೂಡ ಅವರಿಗೆ ಇದು ಇರೋದಿಲ್ಲ. ಆದರೂ ಕೂಡ ಮತ್ತು ನಾ ಆನ್ಲೈನ್ ಕ್ಲಾಸನ್ನು ಇದನ್ನು ಮಾಡಿಕೊಂಡು ಇದು ಸಂಭಾಳಿಸಿ, ಇದು ಕಸ್ಟಮರ್ದು ಸಂಭಾಳಿಸಿ ತುಂಬಾ ಇದಾಗತ್ತೆ. ಆದರೂ ಕೂಡ ಏನೂ ಇಲ್ಲ. ಆದರೂ ನಾವು ಸಮಾಧಾನಲೆ ಮಾಡಿದ್ರೆ ಎಲ್ಲನೂ ಸಕ್ಸಸ್ ಆಗ್ತೈತಿ ನೋಡಿರಿ ಫ್ರೆಂಡ್ಸ್. ಇದು ಅಷ್ಟು ಎಲ್ಲ ಕೂಡ ಅಮೌಂಟ್ ಎಷ್ಟಾಯಿತು ಅಂತೇಳಿ ಇನ್ನು ನಾನು ಬಿಲ್ ಮಾಡಿಲ್ಲ. ಇವತ್ತು ಬಿಲ್ ಹಚ್ಚಿ ಎಲ್ಲ ಅವ್ರದ್ದು ಪ್ಯಾಕಿಂಗ್ ಮಾಡಿ ಒಂದಷ್ಟು ಬ್ಲೌಸ್ ಇವತ್ತು ಕಟಿಂಗ್ ಮಾಡಿಕೊಂಡು ಈ ಥರ ನಾನು ಪ್ಲ್ಯಾನಿಂಗ್ ಹಾಕ್ಕೊಳ್ತೀನಿ. ಕೆಲಸ ಏನಿದಿಲ್ಲ, ಪ್ಲ್ಯಾನ್ ಹಾಕ್ಕೊಂಡು ಕೆಲಸ ಮಾಡ್ತೀನಿ. ಹಾಗಾಗಿ ನಂದು ಎಲ್ಲನೂ ಕೆಲಸ ಬೇಗ ಬೇಗ ಆಗ್ತಾ ಇರ್ತವೆ. ಹಾಗಾಗಿ ನಾನು ಸ್ಟಿಚಿಂಗ್ ಅಂದ್ಬಿಟ್ಟು ನಾನು ಯಾವ ಕಡೆನೂ ಯಾವುದಕ್ಕೂ ಒಂದು ತಲೆ ಹಾಕೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಕಸ್ಟಮರಿಗೆ ಸ್ಟಿಚಿಂಗ್ ಕೊಡಬೇಕು, ಇದನ್ನು ಮಾಡಬೇಕು, ಇಷ್ಟು ನಾವು ಟೈಮಿಗೆ ಕೆಲಸ ಮಾಡಬೇಕು, ಇಷ್ಟು ಟೈಮಿಗೆ ಕೊಡಬೇಕು, ಇಷ್ಟು ಹೊಲಿಬೇಕು. ಇವತ್ತಿಂದ ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಇವತ್ತು 5, 4, 6 ಈ ಥರ ನಾವು ಟಾರ್ಗೆಟ್ ಇಟ್ಟು ನನ್ನ ಕೆಲಸ ಮಾಡ್ತಾ ಇರ್ತೀನಿ. ಹಾಗಾಗಿ ನನ್ನ ಕಸ್ಟಮರ್ಗೆ ಕೊಡೋಕೆ ಟೈಮ್ ಸಿಗ್ತಾ ಇದೆ. ಇಲ್ಲಂತಂದರೆ ಟೈಮ್ ಸಿಗೋದಿಲ್ಲ ಫ್ರೆಂಡ್ಸ್. ಬರೀ 2 ಅಥವಾ ನಾವು 3 ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿಪ್ಪ ಅಂತಂದರೆ ನಾವು ಹೇಳಿದ ಟೈಮಿಗೆ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಹಿಂದಿನ ನಾನು ಮದುವೆ ಸೀಸನ್ದಾಗೂ ತುಂಬಾ ಸ್ಟಿಚಿಂಗ್ ಮಾಡಿದ್ದೀನಿ. ಆದರೆ ಹಿಂದಿನ ಕಸ್ಟಮರ್ ತುಂಬಾ ಪಾಪ ವೇಟ್ ಮಾಡಿದ್ರು ಅವರು. ತುಂಬಾ thanks ಹೇಳ್ತೀನಿ. ಯಾಕಂದ್ರೆ ವೇಟ್ ಮಾಡಿ ನನ್ನ ಕಡೆ ಟೈಮ್ ತೊಗೊಂಡು, ನಾ ಟೈಮ್ ಅವ್ರ ಕಡೆ ತೊಗೊಂಡು ನನ್ನ ಸ್ಟಿಚಿಂಗ್ ಮಾಡಿ ಕೊಟ್ಟೆಲ್ಲ. ಆದ್ರೂ ಬೇಜಾರು ಮಾಡ್ಕೊಂಡಿಲ್ಲ ಅವ್ರು. ಯಾರು ಕಸ್ಟಮರ್ ನನ್ನ ಕಡೆ ಬೇಜಾರು ಮಾಡ್ಕೊಂಡಿಲ್ಲ ಫ್ರೆಂಡ್ಸ. ಆಯಿತು, ನಿಮಗೆ ಸ್ವಲ್ಪ ಆದಾಗ ಒಂದು 4 ದಿನ ನನಗೆ ಆರಾಮ ಉಳಿಲಿಲ್ಲ. ಆರಾಮಿಲ್ಲ ಅಂತಂದರೂ ಕೂಡ ಇಲ್ಲ ಆರಾಮಿಲ್ಲ, ರೆಸ್ಟ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡಿ ಕೊಡಿ ಅಂತ ಹೇಳಿ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡ್ರು. ತುಂಬಾ thanks ಹೇಳ್ತೀನಿ ಅವರಿಗೆ. ಯಾಕಂದ್ರೆ ಭಾಳ ಪಾಪ ಇವರೆಲ್ಲ ಈ ಬ್ಲೌಸ್ ಕೊಟ್ಟು ನೋಡ್ರಿ, ಏನಿಲ್ಲ ಅಂದ್ರೆ ಒಂದು 6 ತಿಂಗಳಾಯಿತು ಪಾಪ ಅವ್ರು ಕೊಟ್ಟು. ಇಲ್ಲ ಅವ್ರದ್ದು ಸ್ವಲ್ಪ ಏನೋ ಇದಿತ್ತಂತ ನಾನು ಈಗೇನು ಹಾಕೋದಿಲ್ಲ, ಈ ಸದ್ಯಕ್ಕೇನು ಹಾಕೋದಿಲ್ಲ ಇದನ್ನು, ನೀವು ಆದಾಗ ಕೊಡಿ ಅಂತ ಹೇಳಿದರು ನನಗೆ. ಪಾಪ ಅವರು ಕಾಲ್ ಮಾಡಿ ಮತ್ತು ಮೊನ್ನೆ ಅಷ್ಟೇ ಹೇಳಿದ್ರು ಅವ್ರು, ಇಲ್ಲಕ್ಕ ಬೇಕಾಗೈತಿ, ಸ್ವಲ್ಪ ಅರ್ಜೆಂಟ್ ಮಾಡಿ ಕೊಡು, ಲೇಟ್ ಆಯಿತು ಅಂತೇಳಿ, ನನಗೆ ಈಗ ವೇರ್ ಮಾಡಲಿಕ್ಕೆ ಬೇಕಾಗೈತಿ ಕೊಡು ಅಂತ ಹೇಳಿದರು. ಹಾಗಾಗಿ ಇವನ್ನೆಲ್ಲ ಬ್ಲೌಸ್ ಇನ್ನೂ ನೋಡಿರಿ ಶ್ರಾವಣ ಏನೋ ಎಂದ ಇದೆ. ಈಗ ಎಲ್ಲರೂ ಹೇಳ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ, ಶ್ರಾವಣ ಏನೋ ಭಾಳ ದಿವಸ ಇದೆ, ಆದರೂ ಶ್ರಾವಣಕ್ಕೆ ನಮಗೆ ಬ್ಲೌಸ್ ಬೇಕು ರೀ, ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಇನ್ನೂ ನಾನು ಹಿಂದಿನ ಮುಗುದಿಲ್ಲ ಇನ್ನೂ ಕಸ್ಟಮರ್ದು. ಅದಕ್ಕೆ ಇನ್ನೊಂದು ನಾನು ಒಂದು 5 ದಿವಸ ಸ್ಟಿಚಿಂಗ್ ಮಾಡಿದ್ರೆ ಆಗ್ತಾವ. ಆಮೇಲೆ ಬೇಕಾದ್ರೆ 1-2 ನಾನು ಕ್ಲಾಸ್ ಮುಗಿಸಿ ಬಂದು ನೈಟ್ ಕುಂತು ಬೇಕಾದ್ರೆ ಸ್ಟಿಚಿಂಗ್ ಮಾಡಿ ಕೊಡ್ತೀನಿ. ಆದರೆ ಏನೈತಿಲ್ಲ, ಈಗ ಅರ್ಜೆಂಟ್ ತಂದು ಇಡ್ಲಿಕ್ಕೆ ಹೋಗಬೇಡಿ. ನನ್ನ ಮನೆಯಲ್ಲಿನೂ ತುಂಬಾ ಜಾಗನ ಇಲ್ಲ, ಇವಾಗ ಎಲ್ಲಾನು ಸ್ಟಿಚಿಂಗ್ ತುಂಬಿಟ್ಟಾವ. ಅದಕ್ಕೆ ಆಮೇಲೆ ತಂದು ಕೊಡಿ, ಇವೆಲ್ಲಾನು ಸಂಡೇ ಕೊಡ್ತೀನಿ, ಕಸ್ಟಮರು ಸಂಡೇ ತಲುಪಿಸ್ತೀನಿ, ಎಲ್ಲನೂ ಐರನ್ ಮಾಡಿ ಇಟ್ಟಿದ್ದೀನಿ. ಅವರೆಲ್ಲ ಪ್ಯಾಕಿಂಗ್ ಮಾಡಿ ಬಿಲ್ ಮಾಡಿ ಇಟ್ಟು ಇಟ್ಟು ಕೊಟ್ಟನಂತಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಮತ್ತು ಆಮೇಲೆ ಆರ್ಡ್ರ್ ಹಿಡಿಬೋದು ನಾನು ಬ್ಲೌಸ್ಗಳು. ಅದಕ್ಕೆ ಇವಾಗ ವರ್ಕ್ ಬೇಕಾದ್ರೆ ಮಾಡಿಕೊಡ್ತೀನಿ. ವರ್ಕ್ ನೀವು ಸ್ಟಿಚಿಂಗ್ ಮಾಡೋರಿದ್ರೆ ಕೂಡ ವರ್ಕ್ ಮಾಡಿಕೊಡ್ತೀನಿ. ವರ್ಕ್ದೇನು ಪ್ರಾಬ್ಲಮ್ ಇಲ್ಲ, ಸ್ಟಿಚಿಂಗ್ ಒಂದೇ ಪ್ರಾಬ್ಲಮ್ ಇರೋದು. ವರ್ಕ್ ಬೇಕಾದ್ರೆ ಮಾಡಿಕೊಡ್ತೀನಿ. ವರ್ಕ್ ನಿಮ್ಗೆ ಬೇಕಾದ್ರೆ ನೀವು ಹಚ್ಕೊಡ್ಬೋದು. ನನ್ನ ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ಬೇಕಾದ್ರೆ ಹಚ್ಕೊಡಿ, ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಬೇಕಾದ್ರೆ ಹಾಕ್ಬೋದು, ಡಿಸೈನ್ ಹಾಕಿ ಕೊಡ್ತೀನಿ. ಹಾಗೆ ಇವು ಇದ್ರೊಳಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.